ಇದು ಬ್ಲಡ್ ಕ್ಯಾಂಪ್ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಲ್ಲಿ ಗಿನ್ನಿಸ್ ರೆಕಾರ್ಡ್ ಆಗಿದೆ.
ಅಷ್ಟೇ, ಅವ್ರ ಥರ ಮೇಡಮ್ ಯಾರು ಬರಲ್ಲ, ಇಡೀ ಪ್ರಪಂಚದಲ್ಲೂ ಬರಲ್ಲ ಯಾರು. ರಾಜ್ಕುಮಾರ್ ರಾಜ್ಕುಮಾರ್.
82ರಲ್ಲಿ ಅವರು ವಿಧಾನಸೌಧದಲ್ಲಿ ರಕ್ತದಾನ ಮಾಡ್ತಾರೆ ಅವರೇ ಖುದ್ದಾಗಿ. ಆದ್ರಿಂದ ಅವ್ರ ಆದರ್ಶವಾಗಿ ನಾವು ಅವರೇ ಸ್ಫೂರ್ತಿ ನಮಗೆ. ಎಂಟರ್ಟೈನ್ಮೆಂಟ್ ಜೊತೆಗೆ ಮಾರಲ್ ಇರ್ತಿತ್ತು ಸಿನಿಮಾಗಳಲ್ಲಿ. ಹಂಗಾಗಿ ಅವ್ರು ಯಾವಾಗಲೂ ಎವರ್ಗ್ರೀನ್ ಹೀರೋ.
ಇವತ್ತು 3000 ಜನ ಊಟ ಮಾಡ್ತಾ ಇದ್ದಾರೆ. ಇಲ್ಲೂ ನೂರಾರು ಜನ ಊಟ ತುಂಬಾ ಜನ ಬಂದಿದ್ದಾರೆ. ಇಲ್ಲಿ ನೂರಾರು ಜನ ಅಂಗಡಿ ಹಾಕಿದಾರೆಲ್ಲ ಪುನೀತಣ್ಣ ತಿರೋದ್ಮೇಲೆ ಅಂಗಡಿ ಹಾಕಿದ್ದಾರೆ.
500 600 ಜನ 1000 ಜನಕ್ಕೆ ನಾವು ನೀರ್ ಮಜ್ಜಿಗೆ, ಪಾನಕ, ಕೋಸಂಬರಿ, ಅಣ್ಣವ್ರ ಬರ್ತಡೆ ವಿಶೇಷ.
ಆಶೀರ್ವಾದದಿಂದ ಅವ್ರ ರಾಜಕೀಯ ಯಾವ ಯಾವ ಶೆಲ್ಟ್ರಲ್ಲೂ ರಾಜ್ಯ ಸರ್ಕಾರ ಅವ್ರ ಮುಂದೆ ಏನಿಲ್ಲ.
ರಾಜ್ಕುಮಾರ್ ಮತ್ತೆ ಅಂಬರೀಷ್ ಅಣ್ಣ, ಆಮೇಲೆ ಎಲ್ಲಕ್ಕಿಂತ ಮೇಲಾಗಿ ಪುನೀತ್ ಸರ್. ಅವ್ರಿಗೆ ನಾವು ಸತ್ತ ದಿವಸ, ನಿಧನ ಆದ ದಿವಸನೂ ಮಾಡ್ತೀವಿ, ಮತ್ತೆ ಹುಟ್ಟದ ಹಬ್ಬಕ್ಕೂ ಮಾಡ್ತೀವಿ.
ಈಗಲೂ ನೋಡ್ತಾ ಇರ್ತೀನಿ, ಈಗಲೂ ಹಾಡು ಕೇಳ್ತಾ ಇರ್ತೀನಿ. ಪ್ರತಿದಿನ ಅವ್ರ ಹಾಡು ಕೇಳಿಲ್ಲ ಅಂದ್ರೆ ನಮ್ಗೆ ನಿದ್ರೆನೇ ಬರಲ್ಲ, ಹಾಡು ಕೇಳ್ತಾ ಇರ್ತೀನಿ. ಅದು ಸಮಾಜಕ್ಕೆ ಒಂದು ಸ್ಫೂರ್ತಿ ಎಲ್ಲ ಸಿನಿಮಾಗಳು ಅಷ್ಟೇ. ಅವ್ರ ಥರ ಮೇಡಮ್ ಯಾರೂ ಬರಲ್ಲ, ಇಡೀ ಪ್ರಪಂಚದಲ್ಲೂ ಬರಲ್ಲ ಯಾರು. ರಾಜ್ಕುಮಾರ್ ರಾಜ್ಕುಮಾರ್.
ಪ್ರತಿ ವರ್ಷ ನಾವು ಅಣ್ಣವ್ರ ಹುಟ್ಟುಹಬ್ಬಕ್ಕೆ ಅವ್ರು ಬದುಕಿರೋ ಟೈಮಲ್ಲಿ ಮನೆಗೆ ಹೋಗ್ತಿದ್ವಿ, ಮನೆಯಲ್ಲಿ ಅವ್ರ ಆಶೀರ್ವಾದ ತೊಗೊಳ್ತಿದ್ವಿ. ಈಗ ಅವ್ರು ಇಲ್ಲದೆ ಇರೋದ್ರಿಂದ ಇಲ್ಲಿ ಬರ್ತಿದೀವಿ, ಪ್ರತಿ ವರ್ಷ ಬರ್ತೀವಿ. ನಾನು ಈಗ ಆಲ್ರೆಡಿ ಇದು 17ನೇ ವರ್ಷದ ರಕ್ತದಾನ ಮಾಡ್ತಾ ಇದ್ದೀನಿ. ಹೌದು, 17 ವರ್ಷ ನಾನು ಸತತವಾಗಿ ರಕ್ತದಾನ ಮಾಡ್ತೀನಿ. ಕರೋನಾ ಪೀರಿಯಡಲ್ಲಿ 2 ವರ್ಷ ಮಾತ್ರ ಕೊಡಲಿಲ್ಲ, ಅದು ಬಿಟ್ಟರೆ ಪ್ರತಿ ವರ್ಷ ಒಂದು ರಕ್ತದಾನ ಮಾಡ್ತೀವಿ. ಇದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸ್ಫೂರ್ತಿ, ಅವರೇ ಸ್ಫೂರ್ತಿ. 82ರಲ್ಲಿ ಅವರು ವಿಧಾನಸೌಧದಲ್ಲಿ ರಕ್ತದಾನ ಮಾಡ್ತಾರೆ ಅವರೇ ಖುದ್ದಾಗಿ. ಆದ್ರಿಂದ ಅವ್ರ ಆದರ್ಶವಾಗಿ ನಾವು ಅವರೇ ಸ್ಫೂರ್ತಿ ನಮಗೆ ರಕ್ತದಾನ ಮಾಡೋದು. ಎಲ್ಲಾನು ಸೂಪರ್ ಡೂಪರ್ ಹಿಟ್ ಸಿನಿಮಾ. ಅವರೆಲ್ಲ ಮಾರಲ್ ಇತ್ತು, ನಿಜ ಜೀವನದಲ್ಲಿ ನಡೆಯುವಂಥ ಕಥೆಗಳು ಕೊಡ್ತಿರು ಜನರಿಗೆ. ಎಂಟರ್ಟೈನ್ಮೆಂಟ್ ಜೊತೆಗೆ ಮಾರಲ್ಲು ಇರ್ತಿತ್ತು ಸಿನಿಮಾಗಳಲ್ಲಿ. ಹಂಗಾಗಿ ಅವ್ರು ಯಾವತ್ತಿದ್ರು ಎವರ್ಗ್ರೀನ್ ಹೀರೋ.
ಅಣ್ಣವರ ಜಯಂತ್ಯೋತ್ಸವ ಅಂದರೆ ಯುಗಾದಿ ಹಬ್ಬ ಕನ್ನಡಿಗರಿಗೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಅಣ್ಣವರ ಹುಟ್ಟಿದಬ್ಬ ಕೂಡ. ಆಮೇಲೆ ಈ ಬ್ಲಡ್ ಕ್ಯಾಂಪು ಇದೆಲ್ಲ ಇಡೀ ಇಂಡಿಯನ್ ಫಿಲಮ್ ಇಂಡಸ್ಟ್ರಿಯಲ್ಲಿ ತೋರಿಸ್ಕೊಟ್ಟವ್ರೆ ಅಣ್ಣವರು. ಸ್ವತಃ ವಿಧಾನಸೌಧದ ಬ್ಯಾಂಕೆಟ್ ಹಾಲಲ್ಲಿ ಅವರೇ ಬ್ಲಡ್ ಡೊನೇಟ್ ಮಾಡಿ ಒಂದು ಮಾರ್ಗದರ್ಶನ ಮಾಡಿ, ಇದು ಬ್ಲಡ್ ಕ್ಯಾಂಪ್ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಲ್ಲಿ ಗಿನ್ನಿಸ್ ರೆಕಾರ್ಡ್ ಆಗಿದೆ ಬ್ಲಡ್ ಕ್ಯಾಂಪು. ಸೊ ಅವರೇ ಒಂದು ನಮಗೊಂದು ಮಾರ್ಗದರ್ಶನ.
ಅವ್ರ ಸಿನಿಮಾಗಳನ್ನೆಲ್ಲ ನೋಡಿದೀರಾ?
207 ಸಿನಿಮಾ, 8 ಸಿನಿಮಾನು ಅದೆಷ್ಟು ಸಲ ನೋಡಿದೀವಿ ಅನ್ನೋದು ನಮಗೆ ಜ್ಞಾಪನ ಇಲ್ಲ. ಮರೆಯಲಾಗದಂಥ ಸಿನಿಮಾ ಅಂದರೆ ಮಯೂರ, ಶಂಕರ್ ಗುರು, ಅದೇ ಹೇಳ್ತಾ ಇದ್ದೀನಲ್ಲ, ಇದನ್ನ 100-200 ಬಾರಿ ಮೇಲ್ ನೋಡಿದೀವಿ. ಮಯೂರ, ಶಂಕರ್ ಗುರು, ತಾಯಿಗೆ ತಕ್ಕ ಮಗ, ಬಂಗಾರದ ಮನುಷ್ಯ, ಸತ್ಯ ಹರಿಶ್ಚಂದ್ರ, ನಾನೊಬ್ಬ ಕಳ್ಳ, ದಾರಿ ತಪ್ಪಿದ ಮಗ, ನಾನಿನ್ನ ಮರೆಯಲಾರೆ, ಆಕಸ್ಮಿಕ, ಜೀವನ ಚೈತ್ರ, ಒಡ ಹುಟ್ಟಿದವರು ಎಲ್ಲ. ಆಮೇಲೆ ಬರೀ ಸಿನಿಮಾ ಅಂದ್ರೆ ಸಿನಿಮಾದಲ್ಲಿ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ಇರೋದು. ತಂದೆ ತಾಯಿನ ಹೆಂಗ್ ನೋಡ್ಕೊಬೇಕು, ಹೆಂಡ್ತಿನ ಹೆಂಗ್ ನೋಡ್ಕೊಬೇಕು, ಮಕ್ಕಳನ್ನ ಹೆಂಗ್ ನೋಡ್ಕೊಬೇಕು, ಸಮಾಜಕ್ಕೆ ಏನ್ ಕೊಡುಗೆ ಕೊಡಬೇಕು, ಯಾವ ರೀತಿ ನಾವು ಸಮಾಜಕ್ಕೆ ನಡ್ಕೊಬೇಕು, ನೆಲ ಜಲ ಭಾಷೆ ಅದ್ರ ಬಗ್ಗೆ ನಾವು ಹೆಂಗೆ ಕಂಕಣವಾಗಿರ್ಬೇಕು, ಪ್ರತಿಯೊಂದು ಮಾರ್ಗದರ್ಶನ ಹಾಕೊಟ್ಟವ್ರೆ ಕರ್ನಾಟಕಕ್ಕೆ ಅಣ್ಣವರು. ನಟ ಸಾರ್ವಭೌಮ, ಗಾನ ಗಂಧರ್ವ, ಪದ್ಮಭೂಷಣ, ರಸಿಕರ ರಾಜ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ, ನಮ್ಮ ನಿಮ್ಮೆಲ್ಲರ ಕರ್ನಾಟಕರ ಕಣ್ಮಣಿ.
ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ಅವ್ರದ್ದು, ಅಂಬರೀಷ್ ಅವ್ರದ್ದು ವರ್ಷ ವರ್ಷ ಪೂಜೆ, ಇದು ಅನ್ನದಾನ ಮಾಡಿಕೊಂಡು ಅವ್ರ ಬರ್ತಡೇ ತಿಥಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ. ಬೀದಿ ವ್ಯಾಪಾರದವ್ರು ನಾವು. ಅವ್ರ ಬಗ್ಗೆ ಹೇಳೋವಂಥದ್ದೇನು ಜಾಸ್ತಿ ಇಲ್ಲ. ಯಾಕೆ ಅವ್ರ ಥರ ಬದುಕಿ ಬಾಳೋದು ಆ ಥರ ಯಾರು ಜೀವನ ಇಲ್ಲ. ಅದರಲ್ಲೂ ಪುನೀತ್ ಸರ್ ಬಗ್ಗೆಲೂ ಹೇಳಂಗೆ ಇಲ್ಲ. ಪುನೀತ್ ಸಾರು ತುಂಬ ಇವತ್ತು 3000 ಜನ ಊಟ ಮಾಡ್ತಾ ಇದ್ದಾರೆ. ಇಲ್ಲೂ ನೂರಾರು ಜನ ಊಟ ತುಂಬ ಜನ ಬಂದಿದ್ದಾರೆ.
ತುಂಬಾ ಜನ ಬಂದಿದ್ದಾರೆ.
ನಾವು ವರ್ಷ ವರ್ಷ ನಾವು 1,500ರಿಂದ 2,500 ಜನಕ್ಕೆ ಅನ್ನದಾನ ಮಾಡ್ತಾ ಇರ್ತೀವಿ.
ಎಷ್ಟ್ ಜನರಿಗೆ? ಓಕೆ, ಎಲ್ಲಾನು ಖಾಲಿ ಆಗುತ್ತೆ.
ಖಾಲಿ ಆಗುತ್ತೆ, ಯಾವುದೂ ಇಲ್ಲ, 1-2 ಅವರ್ ಖಾಲಿ ಆಗುತ್ತೆ.
ಓಕೆ.
ಇದು ಒಂದು ಖಾಲಿ ಆಯಿತು, ಇದೊಂದು ಪೂಜೆ ಇದೆ. ಬಟ್ ಇದಾದ್ಮೇಲೆ ಪೂಜೆ ಆದಮೇಲೆ ನಮ್ಮ ಲೀಡ್ರುಗಳು ಬರಬೇಕು. ಅದಾದ ತಕ್ಷಣ ಎಲ್ಲ ಖಾಲಿ ಆಗುತ್ತೆ.
ಓಕೆ.
ಅಂಬರೀಷ್ ಅಣ್ಣ ಮತ್ತು ರಾಜ್ಕುಮಾರ್ ಅವರು ಮತ್ತು ಪುನೀತ್ ಅಣ್ಣವರು, ನಾವು ಅವರು ಪ್ರತಿ 4 ವರ್ಷ ಇವರು ಪುನೀತ್ ಅಣ್ಣವರು ಆಮೇಲೆ ರಾಜ್ಕುಮಾರ್ ಇದರಲ್ಲಿ ನಾವು ಪ್ರತಿ ಬರ್ತಡೇ ಜಾಸ್ತಿ ಯೂಸ್ ಮಾಡ್ತೀವಿ, ತಿಥಿನೇ ಜಾಸ್ತಿ ಮಾಡಲ್ಲ. ಪುನೀತ್ ಅಣ್ಣಂಗೆ ಎಲ್ಲನೂ ಮಾಡ್ತೀವಿ, ಬರ್ತಡೇನೂ ಮಾಡ್ತೀವಿ, ತಿಥಿನೂ ಮಾಡ್ತೀವಿ. ಅವ್ರ ಬಗ್ಗೆ ಹೇಳೋವಂಥದ್ದು ಏನೂ ಇಲ್ಲ. ಬೇಜಾನ್ ಜನ ಊಟ ಮಾಡ್ತಾ ಇದ್ದಾರೆ, ಸಾವಿರಾರು ಜನ ಊಟ ಮಾಡ್ತಾ ಇದ್ದಾರೆ.
ಅವರಿಂದನೇ ಸ್ಫೂರ್ತಿ ಪಡೆದು ಮಾಡ್ಕೊಂಡಿದ್ರು.
ಅತಿ ಕಡುಬ ಬಡವರು ಊಟ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ನೂರಾರು ಜನ ಊಟ ಮಾಡ್ತಾ ಇದ್ದಾರೆ. ನಾವು 8 ವರ್ಷದಿಂದ ಇಲ್ಲಿ ಊಟ ಇದ್ದೀವಿ. ಇಲ್ಲಿ ನೂರಾರು ಜನ ಅಂಗಡಿ ಹಾಕಿರೋದೆಲ್ಲ ಪುನೀತ್ ಅಣ್ಣ ತೀರೋದ್ಮೇಲೆ ಅಂಗಡಿ ಹಾಕಿರೋದು. ಇದಕ್ಕೆ ಮುಂಚೆ ಯಾರು ಇಲ್ಲ. ಒಂದು 15-20 ಅಂಗಡಿ ನಾವು ಹಳೆ ಅಂಗಡಿ ಇದ್ದು. ಪುನೀತ್ ಅಣ್ಣ ಇದಾದ್ಮೇಲೆ ನೂರಾರು ಅಂಗಡಿ ಇದು, ನೂರಾರು ಅಂಗಡಿ ಇದೆ, ನೂರಾರು ಸಂಸಾರ ನಡೀತಾ ಇದೆ. ಅವ್ರ ಬಗ್ಗೆ ಮಾತಾಡೋದು ಏನೂ ಇಲ್ಲ.
ಅವರ ಆಶೀರ್ವಾದದಿಂದ ಎಲ್ಲ
ಆಶೀರ್ವಾದದಿಂದ ಅವ್ರ ರಾಜಕೀಯ ಯಾವ ಯಾವ ಸೆಂಟ್ರಲ್ಲು ರಾಜ್ಯ ಸರ್ಕಾರ ಅವ್ರ ಮುಂದೆ ಏನೂ ಇಲ್ಲ ಪುನೀತ್ ಅಣ್ಣ ಮುಂದೆ. ಬಟ್ ಅವರಪ್ಪ ಇವತ್ತು ಅವ್ರ ಬರ್ತಡೇ, ಅವ್ರ ಮುಂದೆಲೂ ಯಾರು ಏನಿಲ್ಲ. ಇಷ್ಟು ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ.
ನಾವೊಂದು 500-600 ಜನ, 1000 ಜನಕ್ಕೆ ನಾವು ನೀರ್ ಮಜ್ಜಿಗೆ, ಪಾನಕ, ಕೋಸಂಬರಿ, ಅಣ್ಣವ್ರ ಬರ್ತಡೇ ವಿಶೇಷ ನೀರ್ ಮಜ್ಜಿಗೆ ಪಾನಕ ಎಲ್ಲ ಮಾಡ್ತಾ ಇದ್ದೀವಿ. ಇಲ್ಲ, ಮೊದಲು ಮಾಡ್ತಾ ಇದ್ರು, ಒಂದ್ ಸ್ವಲ್ಪ ದಿವಸ ಸ್ಟಾಪ್ ಆಗಿತ್ತು. ಇವಾಗ ಮತ್ತೆ ರನ್ನಿಂಗ್ ಮಾಡಿದ್ವಿ.
ನಾವು ಆಲ್ರೆಡಿ ಇಲ್ಲಿಂದ ಪುನೀತ್ ಸರ್ದು ಸತ್ತೋ ದಿವಸದಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅವ್ರಿಗೂ ಮಾಡ್ತೀವಿ, ಮತ್ತೆ ರಾಜ್ಕುಮಾರ್ ಇದಕ್ಕೂ ಮಾಡ್ತೀವಿ, ಮತ್ತೆ ಅಂಬರೀಷ್ ಅಣ್ಣದು ನೆಕ್ಸ್ಟ್ ತಿಂಗಳು 29ಕ್ಕಿದೆ, ಅವ್ರಿಗೂ ಮಾಡ್ತೀವಿ. ನಮ್ದು ಸಂಘಟನೆ ಇದೆ, ಡಾಕ್ಟರ್ ರಾಜ್ ಅಂಬಿ Appu ಬೀದಿ ಬದಿ ವ್ಯಾಪಾರಿಗಳ ಸಂಘ. ಅದ್ರ ಕಡೆಯಿಂದ ನಾವು ರಾಜ್ಕುಮಾರ್ ಮತ್ತೆ ಅಂಬರೀಷ್ ಅಣ್ಣ, ಆಮೇಲೆ ಎಲ್ಲಕ್ಕಿಂತ ಮೇಲಾಗಿ ಪುನೀತ್ ಸರ್ ಅವ್ರಿಗೆ ನಾವು ಸತ್ತೋ ದಿವಸ ಇರ್ತದೆ, ನಿಧನ ಆದ ದಿವಸನೂ ಮಾಡ್ತೀವಿ, ಮತ್ತೆ ಹುಟ್ಟದ ಹಬ್ಬಕ್ಕೂ ಮಾಡ್ತೀವಿ. ಪ್ರತಿ ಒಂದಿದ್ರಲ್ಲಿ ಪುನೀತ್ ಸರ್ ಇದ್ರಲ್ಲಿ ಒಂದು 4ರಿಂದ 4,500 ಜನಕ್ಕೆ ಅನ್ನದಾನ ಮಾಡ್ಕೊಂಡ್ ಬರ್ತಾ ಇದೀವಿ. ಮಾಡ್ಕೊಂಡು ಹೋಯ್ತೀವಿ, ಇನ್ನು ಮಾಡ್ತೀವಿ, ಇನ್ನು ಜಾಸ್ತಿ ಮಾಡ್ತೀವಿ ಅಂದ್ರೆ ಹೊರತು ಕಮ್ಮಿ ಮಾಡಲ್ಲ. ಆದ್ರೆ ನಮ್ದೊಂದು ಆಸೆ, ಸಿಟ್ಟಿಂಗ್ ಕುಣಿಸ್ಬಿಟ್ಟು ಊಟ ಕೊಡ್ಬೇಕು ಅನ್ನೋ ಒಂದು ಆಸೆ. ಪುನೀತ್ ಸರ್ದು ಹುಟ್ಟಹಬ್ಬಕ್ಕೆ ಟೇಬಲ್ ಊಟ ಕೊಡ್ಬೇಕು ಅಂತ ನಮ್ಗೊಂದು ಆಸೆ. ಬರೋ ಜನಕ್ಕೆ ಒಂದು ಟೇಬಲ್ ಊಟ ಕೊಡ್ಬೇಕು ಅಂತ ನಮ್ಮ ಮನ್ಸಲ್ಲಿ ಐತೆ, ಮಾಡ್ಬೇಕು, ಮಾಡ್ತೀವಿ.
ನೆಕ್ಸ್ಟ್ ಬರ್ತಡೇ ಮಾಡೇ ಮಾಡ್ಬಿಡ್ತೀವಿ ಎಲ್ಲ ಸಂಘಟನೆ ಕಡೆಯಿಂದ.
ಈ ಕೆಲಸಗಳೆಲ್ಲ ಆಗ್ತಾ ಇದೆ ಆಶೀರ್ವಾದದಿಂದ.
ಹಾ ಹೌದು, ಆಗ್ತಾ ಇದೆ. ಇಲ್ಲಿ ಒಂದು 70-80 ಜನ ಅವ್ರು ಬದುಕು ಕಟ್ಕೊಂಡು ಹೊಟ್ಟೆ ಜೀವನ ಮಾಡ್ಕೊಂಡಿದ್ದಾರೆ. ಅವ್ರ ಆಶೀರ್ವಾದದಿಂದ ನಾವು ಇದ್ದೀವಿ. ನಮಗೊಂದು ಆಸೆ, ಅವ್ರು ಟೇಬಲ್ ಊಟಕ್ಕೆ ಬರೋ ಜನಕ್ಕೆ ಟೇಬಲ್ ಊಟ ಕೊಡ್ಬೇಕು ಅಂತ ಒಂದು ಆಸೆ. ನೆಕ್ಸ್ಟ್ ಅದ್ ಮಾಡೇ ಮಾಡ್ತೀವಿ.
ರಾಜ್ಕುಮಾರ್ ವರನಟ, ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ 97ನೆಯ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಮ್ಮ ಕನ್ನಡ ನಾಡು ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಇದರಂತೆಯೇ ನಮ್ಮ ಇದು ಬೀದಿ ವ್ಯಾಪಾರಿಗಳ ಸಂಘದಿಂದ ನಾವು ನಂದಿನಿ ಲೇಔಟು, ಇಲ್ಲಿ Rajkumar Samadhi ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಇಲ್ಲಿ ಅನ್ನದಾನವನ್ನು ಕೂಡ ನಾವು ಏರ್ಪಾಟನ್ನು ಮಾಡಿಕೊಂಡು ಆಗಲೇ ಒಂದು ಸ್ವಲ್ಪ ವಿತರಣೆನೂ ಮಾಡ್ತಾ ಇದೀವಿ. ಇನ್ನು ವಿತರಣೆ ನಡೀತಿದೆ. ಹಾಗೂ ಇವತ್ತು ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಆದರ್ಶಗಳು ನಮ್ಮ ಪ್ರತಿಯೊಂದು ವ್ಯಕ್ತಿಯಲ್ಲಿ, ಪ್ರತಿಯೊಂದು ಮಕ್ಕಳಿಂದಲೂ ಕೂಡ ಅವರ ಒಂದು ಅಭಿನಯ, ಗಾಯನ, ಅವರ ನಿರ್ದೇಶನ, ಎಲ್ಲ ಅವರ ಒಂದು ಅಪ್ಪ ಮಗಂದು ಇವತ್ತು ಪುನೀತ್ ಅವ್ರದ್ದು ಹಾಗೂ ಅವರ ತಂದೆ ಮಗದು ಇವತ್ತು ಆಶ್ಚರ್ಯವಾಗಿ ಇವತ್ತು ಭಾರಿ ಅದ್ಧೂರಿಯಾಗಿ ಉಳಿದಿದೆ.
ಜೊತೆಗೆ ಪುನೀತ್ ಸರ್ ಸೇರಿಸ್ಕೊ, ಜೊತೆಗೆ ಪುನೀತ್ ಸರ್ ಸೇರಿಸ್ಕೊಳ್ಳಿ. ಆಲ್ ವರ್ಲ್ಡ್,
ಅಂದ್ರೆ ನಮ್ಮ ಕನ್ನಡ ನಾಡು ಅವರಿಂದ ಒಂದು ಎಲ್ಲ ಒಂದು ಸಂಸ್ಕೃತಿ, ನಾಗರಿಕತೆ ಎಲ್ಲದೂ ಕೂಡ ಇವತ್ತು ಬೆಳೀತಿದೆ.
ದೇಶ ಅಲ್ಲ ವರ್ಲ್ಡ್.
ಅವ್ರ ಮಗನೂ ಕೂಡ ಇವತ್ತು ಸಾಕಷ್ಟು ಇವತ್ತು ಪುಣ್ಯ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಅವರ ಅಮರ ಆದಳಿಂದ ನಮ್ಮ ಕನ್ನಡ ನಾಡಿಗೆ ಒಂದು ದೊಡ್ಡ ಇದಾಗಿದೆ.
ಅವ್ರಿಗೆ ಅವ್ರು ಕಮ್ಮಿ ಇಲ್ಲ, ಅವ್ರಿಗೆ ಅವ್ರು ಕಮ್ಮಿ ಇಲ್ಲ.
ಇವತ್ತು ರಾಜ್ಕುಮಾರ್ ಅವರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅಂತೇಳಿ ನಾನು ಅನ್ಸುತ್ತೆ.
ಈಗ ನಾವು 1000 ಮೆಂಬರ್ಸ್ಗೆ ಮಾಡಿದ್ದೀವಿ. ದಿ ತಂಡದಿಂದ ನಾವು ಅನ್ನ ಸಂತರ್ಪಣೆ ಮಾಡ್ತಿದ್ದೀವಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಬರ್ತ್ಡೇ ಪ್ರಯುಕ್ತವಾಗಿ. ಸೊ ಹಂಗಾಗಿ ಎಲ್ಲ ಜನಸಂಖ್ಯೆ ನಮ್ದು ಮೂವಿ ಇದೆ, ಕನ್ನಡ ಚಲನಚಿತ್ರ the movie ಇದೆ, ಅದು ಚೆನ್ನಾಗಿ ಕನ್ನಡವನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತಕ್ಕಂಥ ಮಾತು ಹೇಳ್ತೀನಿ. ಮತ್ತು ಇನ್ನೊಂದೇನೋ ತುಂಬಾ ಕಷ್ಟಪಟ್ಟು ನಾವು ಗ್ರೌಂಡ್ ಲೆವೆಲಿಂದ ಮಾಡಿದ್ದೀವಿ ಮೂವಿ. ಇದರಲ್ಲಿ ತುಂಬಾ ಶ್ರಮ ಪಟ್ಟಿದ್ದೀವಿ. ಒಂದು ಅಡ್ವೆಂಚರ್ ಇದೆ, ಜಂಗಲ್ ಅಡ್ವೆಂಚರ್ ಇದೆ, ಲವ್ ಸ್ಟೋರಿ ಇದೆ, ಮತ್ತೆ ಸಸ್ಪೆನ್ಸ್ ಥ್ರಿಲ್ಲು ಇದೆ. ಅದಕ್ಕೋಸ್ಕರ ದಯವಿಟ್ಟು May 16 release ಆಗುತ್ತೆ, ಎಲ್ಲರೂ ಬಂದು ಆಶೀರ್ವಾದ ಮಾಡ್ಬೇಕಂತ ನಾನು ಕೋರುತ್ತೇನೆ.
ಫಸ್ಟ್ ಟೈಮ್ ಮಾಡ್ತಾ ಇರೋದಾ ನೀವು?
ಫಸ್ಟ್ ಮೂವಿ ನಮ್ದಿದು.
ಅಲ್ಲಲ್ಲ, ಇದೇನ್ ನೀವು ಇದು ಮಾಡ್ತಿದ್ದೀರಾ?
ಫಸ್ಟ್ ಟೈಮ್ ಮಾಡ್ತಾ ಇದೀವಿ ಮೇಡಮ್. ಅದು.
ಓ ಸಿರಿ.
ಏನು?